ಆತ್ಮೀಯರೇ ನಮಸ್ಕಾರ. Shivarama Karantha Vedike ಬೆಂಗಳೂರು ಇವರು ಪ್ರಸ್ತುತಪಡಿಸುವ ಕಾರಂತರ ಕೃತಿಗಳ ಅವಲೋಕನ ಕಾರ್ಯಕ್ರಮದಲ್ಲಿ ನಾನಿವತ್ತು ತೆಗೆದುಕೊಂಡಿರುವಂತಹ ಕೃತಿ ಹೆತ್ತಳಾ ತಾಯಿ, 1945ರಲ್ಲಿ ಪ್ರಕಟ ಆಗಿರುವಂತಹ ಕೃತಿ ಇದು. ಒಂದು ರೀತಿಯಲ್ಲಿ ಕೌಟುಂಬಿಕ ವಿಷಯಗಳನ್ನು ಕುರಿತಾದ ಮತ್ತು ಮಾನವ ಸಂಬಂಧಗಳನ್ನು ಕುರಿತಾದ ಅನೇಕ ಘಟನೆಗಳನ್ನು ಇಲ್ಲಿ ಒಂದಕ್ಕೊಂದು ಹೆಣೆಯಲಾಗಿದೆ, ಜೋಡಿಸಲಾಗಿದೆ. ಎರಡು ಕುಟುಂಬಗಳ ನಡುವೆ ನಡೆಯುವಂತಹ ಕಥೆ ಇದು. ಈ ಒಂದು ಕಾದಂಬರಿಯಲ್ಲಿ ಬರುವಂತಹ ಪಾತ್ರದ ಹೆಸರು ಗಿರಿಜೆ. ಅವಳು ಕೂಜಪ್ಪ ಮತ್ತು ನಾಗಮ್ಮ ಅನ್ನುವ ಮುಂಡೂರಿನ ಮಧ್ಯಮ ವರ್ಗದ ರೈತ ದಂಪತಿಗೆ ಹುಟ್ಟಿದಂತಹ ಹೆಣ್ಮಗಳು. ಸುಬ್ರಹ್ಮಣ್ಯನ ಆರಾಧನೆಯಿಂದ ಹುಟ್ಟಿದವಳು. ಬಹಳಷ್ಟು ವರ್ಷಗಳ ಕಾಲ ಮಕ್ಕಳಿರೋದಿಲ್ಲ ಅವರಿಗೆ ಅನ್ನೋದು. ಗಿರಿಜೆ ಬಹಳ ರೂಪವಂತೆ, ಲಕ್ಷಣವಂತೆ, ಹಾಗೆ ಬುದ್ಧಿವಂತೆ ಕೂಡ ಆಗಿರ್ತಾಳೆ. ಹಳ್ಳಿಯಲ್ಲಿ ಕೂಜಪ್ಪನಿಗೆ ಒಂದಷ್ಟು ಜಮೀನಿರುತ್ತೆ. ಜಮೀನಿನ ವ್ಯಾಜ್ಯ ಬಂದಾಗ ಮಂಗಳೂರಿನಿಂದ ಬಂದಂತಹ ಕಮಿಷನಿಗೆ ಬಂದಂತಹ ವಕೀಲರುಗಳ ಪರಿಚಯ ಆಗುತ್ತೆ ಇವನಿಗೆ. ಇವನು ಮತ್ತೆ ಇನ್ನೊಬ್ಬ ರಾಮಣ್ಣ ಅನ್ನುವಂಥ ವ್ಯಕ್ತಿಯ ನಡುವೆ ವ್ಯಾಜ್ಯ ಇರುತ್ತೆ. ಆ ವ್ಯಾಜ್ಯವನ್ನು ನಿವಾರಣೆ ಮಾಡಿಕೊಳ್ಳುವಾಗ ಇವನದೇ ಜಾತಿಯ ಇಬ್ಬರು ವಕೀಲರ ಪರಿಚಯ ಆಗುತ್ತೆ, ವೆಂಕಪ್ಪ ಮತ್ತು ಸುಬ್ಬಯ್ಯ ಅನ್ನೋರ್ದು. ಅದರಲ್ಲಿ ಸುಬ್ಬಯ್ಯ ಕಿರಿಯ ವಕೀಲನಾಗಿರ್ತಾನೆ, ಇವನಿಗೆ ನ್ಯಾಯ ದೊರಕಿಸಿಕೊಟ್ಟಿರ್ತಾನೆ. ಅವನು ಈಕೆಯ ಅಂದರೆ ಈತನ ಮಗಳು ಗಿರಿಜೆಯನ್ನು ಮದುವೆ ಆಗುವಂತಹ ಒಬ್ಬ ವರ. ಅಂದರೆ ತಾನೇ ಆಸೆಪಟ್ಟು ಮದುವೆ ಆಗ್ತಾನೆ. ಮದುವೆ ಆದ ನಂತರ ಕೂಜಪ್ಪನೂ ಬಹಳ ಸಂತೋಷದಿಂದ ಮದುವೆ ಮಾಡಿಕೊಟ್ಟು ಮಗಳನ್ನು ಕಳಿಸ್ಕೊಡ್ತಾನೆ. ಆದ ನಂತರ ಮಂಗಳೂರಿನಲ್ಲಿ ತನ್ನ ಸ್ನೇಹಿತ ಮತ್ತು ಹಿರಿಯ ವಕೀಲನಾಗಿದ್ದಂತಹ ವೆಂಕಪ್ಪನ ಮನೆಯಲ್ಲಿ ಅವರು ಉಳಿದುಕೊಳ್ತಾರೆ. ಗಂಡ ಹೆಂಡತಿ ಇಬ್ಬರೂ ಕೂಡ ವೆಂಕಪ್ಪನ ಮನೆಯಲ್ಲೇ ಉಳಿದುಕೊಂಡಿರ್ತಾರೆ. ವೆಂಕಪ್ಪನ ಹೆಂಡತಿ ಶೀಲಕ್ಕ ಮತ್ತು ಅವನಿಗೆ 5 ಜನ ಮಕ್ಕಳು. ಆಗಲೇ 5 ಜನ ಮಕ್ಕಳ ದೊಡ್ಡ ಕುಟುಂಬ ಅದು. ಅಲ್ಲಿ ಶೀಲಕ್ಕನ ಮಕ್ಕಳು ಅಂದರೆ ವೆಂಕಪ್ಪ ಮತ್ತು ಶೀಲಕ್ಕನ ಮಕ್ಕಳು ಕುಸುಮಾಳನ್ನು ಬಹಳ ಪ್ರೀತಿಯಿಂದ ಹಚ್ಕೊಳ್ತಾರೆ. ಸಣ್ಣಮ್ಮ ಸಣ್ಣಮ್ಮ ಅಂತ ಕರೆದು ಅವಳ ಬಗ್ಗೆ ಬಹಳ ಪ್ರೀತಿ ಮಮಕಾರವನ್ನು ತೋರಿಸ್ತಿರ್ತಾರೆ. ಇವಳು ಹಾಗೇನೆ ಮಕ್ಕಳನ್ನು ನೋಡ್ಕೊಳ್ತಿರ್ತಾಳೆ. ಹಾಗೆ ಇರುವಂಥ ಸಂದರ್ಭದಲ್ಲಿ ಶೀಲಕ್ಕ ಮತ್ತು ಕುಸುಮೆ ಆಗಾಗ ಮಹಿಳಾ ಕ್ಲಬ್ಬಿಗೆ ಹೋಗಿ ಬರೋದು ಇದೆಲ್ಲ ಮಾಡ್ತಿರ್ತಾರೆ. ಅಲ್ಲಿ ಬಹಳಷ್ಟು ಜನ ಹೆಣ್ಮಕ್ಳು ಬಹಳ ಶ್ರೀಮಂತಿಕೆಯಿಂದ, ದರ್ಪದಿಂದ ಇವರನ್ನು ಕೀಳಾಗಿ ಕಾಣೋದನ್ನು ನೋಡ್ತಾರೆ. ಕುಸುಮಾಳಿಗೆ ಆ ಒಂದು ಕೀಳಾಗಿ ಕಾಣುವ ಆ ಮನೋಧರ್ಮ ಇಷ್ಟ ಆಗೋದಿಲ್ಲ. ಇವಳೇ ಸ್ವತಃ ಒಂದು ಕ್ಲಬ್ಬನ್ನು ಸ್ಥಾಪನೆ ಮಾಡುವಲ್ಲಿಗೆ ಅದು ಬಂದು ನಿಲ್ಲುತ್ತೆ. ಅಂದರೆ ಕಥೆಯ ನಡುವೆ ಅನೇಕ ಘಟನೆಗಳು ಬರುತ್ತೆ. ಶೀಲಕ್ಕ ಮತ್ತು ಕುಸುಮೆಗೆ ಮನಸ್ತಾಪ ಆಗುತ್ತೆ.
ಕೆಲವು ವಿಷಯಗಳಲ್ಲಿ. ಆದರೆ ಇವಳ ಜೊತೆಗೆ ನಿಲ್ತಾಳೆ ಶೀಲಕ್ಕ. ಇವಳು ಕ್ಲಬ್ಬನ್ನು ಸ್ಥಾಪನೆ ಮಾಡಬೇಕು, ನಮ್ಮದೇ ಆದಂಥ ಒಂದು ಕ್ಲಬ್ಬು, ಅಷ್ಟೊಂದು ಹಣ ಕೊಟ್ಟು ಅಲ್ಲಿ ಹೋಗುವಂಥವ್ರು, ಸಾಧ್ಯ ಆಗದೇ ಇರುವಂಥವ್ರು ಇಲ್ಲಿಗೆ ಬರ್ತಾರೆ ಅಂಥೇಳಿ ಒಂದು ಕ್ಲಬ್ಬನ್ನು ಸ್ಥಾಪನೆ ಮಾಡ್ತಾಳೆ. ಸ್ವತಃ ಅಲ್ಲಿ ಒಂದು ಪಾಲನಾ ಪೋಷಣಾ ಕೇಂದ್ರ ಮಕ್ಕಳಿಗೆ ಅಂತ ಸ್ಥಾಪನೆ ಮಾಡ್ತಾಳೆ. ಈ ರೀತಿಯ ಒಂದು ಬಹಳ ಉದ್ದೇಶಗಳನ್ನ ಇಟ್ಕೊಂಡು ಸ್ಥಾಪನೆ ಆಗುತ್ತೆ ಆ ಕ್ಲಬ್. ಅದರಲ್ಲಿ ಬಹಳ ಹೆಸರನ್ನು ಕೂಡ ಪಡಿತಾಳೆ ಕುಸುಮೆ. ಆ ಸಂದರ್ಭದಲ್ಲಿ ಶೀಲಕ್ಕ ಆರನೇ ಮಗುವಿನ ಗರ್ಭಿಣಿ ಆಗ್ತಾಳೆ. ಆರನೇ ಮಗುವಿನ ಬಾಣಂತನವನ್ನು ಮುಗಿಸ್ಕೊಂಡು ಬಂದ ನಂತರ ಅವಳಿಗೆ ತೀವ್ರವಾದ ಅನಾರೋಗ್ಯ, ಅವಳು ತೀರ್ಕೊಳ್ತಾಳೆ ಕಾಯಿಲೆಯಿಂದ. ಇಲ್ಲಿ ವೆಂಕಪ್ಪ ಮತ್ತು ಅವನ 5+1 ಈಗ ಸಣ್ಣ ಮಗು ಒಂದಿರುತ್ತೆ, 6 ಮಕ್ಕಳನ್ನು ಬಿಟ್ಟು ಹೊರಟು ಹೋದಂಥ ಶೀಲಕ್ಕನ ಬಗ್ಗೆ ಇವಳಿಗೆ ಕನಿಕರ ಉಂಟಾಗುತ್ತೆ. ಮತ್ತು ಅದಕ್ಕಿಂತ ಹೆಚ್ಚಿಗೆ ವೆಂಕಪ್ಪ ಮತ್ತು ಆ ಮಕ್ಕಳನ್ನು ನೋಡಿದಾಗ ಬಹಳ ಸಂಕಟ ಪಡ್ತಾಳೆ. ಅವರನ್ನು ಒಂದಷ್ಟು ದಿನಗಳ ಕಾಲ ಅವ್ರ ಮನೆಯಲ್ಲೇ ಇದ್ದು ನೋಡಿಕೊಳ್ಳುವಂತಹ ಒಂದು ಕೆಲಸವನ್ನು ಈ ಸುಬ್ಬಯ್ಯ ಮತ್ತು ವೆಂಕಪ್ಪ, ಸುಬ್ಬಯ್ಯ ಮತ್ತು ಗಿರಿಜೆ ಅಂದರೆ ಕುಸುಮೆ ಇಬ್ಬರು ಕೂಡ ಮಾಡ್ತಾರೆ. ಈ ಸಂದರ್ಭದಲ್ಲಿ ಕುಸುಮೆಯ ಒಂದು ಬೆಳವಣಿಗೆ, ಮಹಿಳಾ ಕ್ಲಬ್ಬಿನಲ್ಲಿ ಅವಳು ಮುಂದುವರಿಯೋದು, ಇದನ್ನೆಲ್ಲ ಮಾಧ್ಯಮಗಳಲ್ಲೂ ಆಗಾಗ ಪ್ರಕಟ ಮಾಡ್ತಿರ್ತಾರೆ. ಕುಸುಮೆ ಕೂಡ ಗರ್ಭಿಣಿ ಆಗ್ತಾಳೆ. ಅವಳು ಕಾಲ ಕಾಲಕ್ಕೆ 2 ಮಕ್ಕಳಿಗೆ ತಾಯಿ ಆಗ್ತಾಳೆ, 2 ಮಕ್ಕಳು ತೀರ್ಕೊಂಡ್ಬಿಡ್ತಾರೆ. ಈ ಮಧ್ಯದಲ್ಲಿ ಒಬ್ಬ ಜ್ಯೋತಿಷಿ ಇದ್ದವನು ಹೇಳಿರ್ತಾನೆ, 5 ಮಕ್ಕಳ ತಾಯಿ ಆಗುವ ಯೋಗ ನಿಮಗಿದೆ, ನೀವು ಮಕ್ಕಳಿಂದ ಕೀರ್ತಿಯನ್ನು ಪಡಿತೀರಿ ಅಂತೆಲ್ಲ ಹೇಳಿರ್ತಾನೆ. ಆ ಒಂದು ಆಲೋಚನೆಯಲ್ಲಿ ಕುಸುಮೆ, ನನ್ನ ಗಂಡ ಈ ರೀತಿ ಅಂದರೆ ಜ್ಯೋತಿಷಿ ಇನ್ನೊಂದು ಮಾತನ್ನು ಕೂಡ ಹೇಳಿರ್ತಾನೆ, ನಿಮ್ಮ ಗಂಡನಿಗೆ ಮಕ್ಕಳ ಫಲ ಇಲ್ಲ ಅನ್ನುವಂಥ ಮಾತು. ಈ ಗಂಡನ ಬಗ್ಗೆ ಒಂಥರ ಅವಳಿಗೆ ಉದಾಸೀನ ಶುರುವಾಗುತ್ತೆ. 2 ಮಕ್ಕಳು ತೀರ್ಕೊಂಡ್ವಲ್ಲ, ಇವನಿಂದನೇ ಅದಾಗಿತ್ತು, ನಾನು ಬಂಜೆಯಾಗೆ ಉಳಿಬೇಕಾ ಅನ್ನುವಂತಹ ಒಂದು ಆಲೋಚನೆಯಲ್ಲಿ ಬೀಳ್ತಾಳೆ. ಇದೇ ಸಂದರ್ಭದಲ್ಲಿ ಅವಳು ಸುಬ್ಬಯ್ಯನ ಸ್ನೇಹಿತ, ಹಿರಿಯ ವಕೀಲನಾಗಿದ್ದಂಥ ವೆಂಕಪ್ಪನ ಸಹವಾಸವನ್ನು ಮಾಡ್ತಾಳೆ. ಇದು ಕೊನೆಯವರೆಗೂ ಗೊತ್ತಾಗೋದೇ ಇಲ್ಲ. ಅಂದರೆ ಇದನ್ನು ಇಡೀ ಕಥೆಯಲ್ಲಿ ಅವರು ಬಹಳ ಸ್ವಾರಸ್ಯಪೂರ್ಣವಾಗಿ ಕಥೆಯನ್ನು ಹೆಣೆದಿದ್ರೂ ಕೂಡ ಎಲ್ಲೂ ಅನುಮಾನ ಬಾರದ ಹಾಗೆ ಇಟ್ಟಿದ್ದಾರೆ. ಕೊನೆಯ ಘಳಿಗೆಯಲ್ಲೇ ಅದು ಗೊತ್ತಾಗುವಂಥದ್ದು. ಅಂದರೆ 2 ಮಕ್ಕಳನ್ನು ಕಳೆದುಕೊಂಡಂತಹ ಕುಸುಮೆ ಮೂರನೇ ಮಗುವನ್ನು ಪಡೆಯುವಂತಹ ಸಂದರ್ಭದಲ್ಲಿ ಬಹಳ ಸಂತೋಷದಿಂದ ಸುಬ್ರಹ್ಮಣ್ಯ ಅನ್ನುವ ಒಂದು ಗಂಡು ಮಗುವಿನ ತಾಯಿ ಆಗ್ತಾಳೆ. ಸುಬ್ಬಯ್ಯನಿಗೂ ಅಲ್ಲಿ ತನಕ ಏನೂ ಗೊತ್ತಿರೋದಿಲ್ಲ, ಅವನು ಬಹಳ ಸಂತೋಷ ಪಡ್ತಾನೆ, ನನಗೆ ಮಗ ಹುಟ್ಟದ ಅಂತ. ಆ ನಡುವೆ ಶೀಲಕ್ಕ ತೀರ್ಕೊಂಡಿದ್ದಂತಹ ಶೀಲಕ್ಕನ ತಂದೆ ತಾಯಿ ಅವರದ್ದೇ ಪೈಕಿಯ ಒಂದು ಹೆಣ್ಮಗಳು ವಿಮಲೆಯನ್ನು ತಂದು ವೆಂಕಪ್ಪನಿಗೆ ಮದುವೆ ಮಾಡ್ತಾರೆ.
ಆಗ ಸ್ವಲ್ಪ ಕುಸುಮಳಿಗೆ ಬೇಜಾರಾಗುತ್ತೆ, ವೆಂಕಪ್ಪ ವಿಮಲಾಳನ್ನು ಕಟ್ಟಿಕೊಂಡು ನನ್ನನ್ನು ಬಿಟ್ಟುಬಿಟ್ಟ ಅನ್ನುವಂಥ ಒಂದು ಆಲೋಚನೆ ಕೂಡ ಬರುತ್ತೆ. ಸಾಧಾರಣವಾಗಿ ವಿಮಲೆಗೂ ಇವಳ ಬಗ್ಗೆ ಅಸೂಯೆ ಉಂಟಾಗುತ್ತೆ. ಯಾವುದೇ ವಿಚಾರ ತಿಳಿದೇ ಇದ್ದರೂ ಕೂಡ ಇವಳ ಆಡಂಬರ, ಇವಳ ವೈಭವ. ಇಲ್ಲಿ ನೋಡಿ, ಹಳ್ಳಿಯಿಂದ ಬಂದಂಥ ಹೆಣ್ಮಗಳು ಕುಸುಮೆ ತಾನು ಬಡವಳಾಗಿದ್ದು ಅಥವಾ ಕೆಳಜಾತಿಯೊಳಗಿದ್ದನ್ನು ಸಹಿಸಲಾಗದ ಅಥವಾ ತುಂಬ ನನ್ನನ್ನು ದರ್ಪದಿಂದ ಮಾತನಾಡಿಸಿದ, ನನ್ನ ಬಗ್ಗೆ ಅನಾದರ ತೋರಿದಂಥ ಆ ವ್ಯಕ್ತಿಗಳನ್ನು ಮಟ್ಟ ಹಾಕಬೇಕು ಅಂತ ಇವಳೇ ಇನ್ನೊಂದು ಕ್ಲಬ್ಬನ್ನು ಸ್ಥಾಪನೆ ಮಾಡ್ತಾಳೆ. ಆದರೆ ಇವಳಿಗೆ ಶ್ರೀಮಂತಿಕೆ ಯಾವಾಗ ಚೆನ್ನಾಗಿ ಸುಬ್ಬಯ್ಯನ ಪ್ರಾಕ್ಟೀಸ್ ನಡೀತಾ ಇರುತ್ತೆ, ಇವನೇ ಶ್ರೀಮಂತ ಆಗ್ತಾನೋ ಆಗ ಇವಳಿಗೆ ಯಾವಾಗ ಶ್ರೀಮಂತಿಕೆ ಬರುತ್ತೆ, ಇವಳು ಅದೇ ರೀತಿಯ ಹೆಂಗಸಾಗಿ ಪರಿವರ್ತನೆ ಆಗ್ಬಿಟ್ಟಿರ್ತಾಳೆ. ಅದೇ ದರ್ಪ, ಅದೇ ದೌಲತ್ತು, ಅದೇ ಒಂದು ಆ ರೀತಿ ಮಾಡ್ತಾ ತಾನೇ ಸ್ಥಾಪಿಸಿದಂತಹ ಮಹಿಳಾ ಕ್ಲಬ್ಬಿನ ವಂತಿಗೆಯನ್ನು ಜಾಸ್ತಿ ಮಾಡಿ ಸುತ್ತಮುತ್ತ ಬಂದಿದ್ದಂತಹ ತುಂಬ ಕಡಿಮೆ ಸಂಬಳದಲ್ಲಿ ಬದುಕಿದ್ದಂತಹ ಹೆಣ್ಮಕ್ಳು ಅದನ್ನು ಕಟ್ಟಕ್ಕಾಗದೆ ಬಿಟ್ಟು ಹೋಗಲಿ ಎನ್ನುವಂತಹ ಒಂದು ಆಲೋಚನೆಯೂ ಕೂಡ ಇವಳಿಗೆ ಬರುತ್ತೆ. ಅಂದರೆ ಅಲ್ಲಿ ತಾನು ಎದುರಿಸಿದಂತಹ ಎಲ್ಲ ಪರಿಸ್ಥಿತಿಗಳನ್ನು ಇವಳು ಇನ್ನೊಬ್ಬರು ಎದುರಿಸುವ ಹಾಗೆ ಮಾಡುವಂಥ ಧೂರ್ತೆಯಾಗಿಯೂ ಕೂಡ ಬದಲಾಗ್ಬಿಡ್ತಾಳೆ ಅಂತ. ಇಲ್ಲಿ ವೆಂಕಪ್ಪ ವಿಮಲೆಯನ್ನು ಮದುವೆ ಆಗ್ತಾನೆ. ವಿಮಲಾ ಮತ್ತು ಇವಳಿಗೆ ಯಾವಾಗಲೂ ಒಂಥರ ಹೇಳಿಕೊಳ್ಳಲಾಗದ ದ್ವೇಷ, ಅದು ಆಗಾಗ ಮಾತುಕತೆಯಲ್ಲಿ ನಡೀತಾ ಇರುತ್ತೆ. ಇಲ್ಲಿ ಸುಬ್ಬಯ್ಯನ ಬಗ್ಗೆ ಹೇಳಲೇಬೇಕು. ಸುಬ್ಬಯ್ಯ ಬಹಳ ಪ್ರೀತಿಯಿಂದ ತನ್ನ ಮಗು ಹೇಗೆ ಸುಬ್ರಹ್ಮಣ್ಯ ಅಂತ ಅವನ ಹೆಸರು, ಮೊದಲನೇ ಗಂಡು ಮಗು, ಅವನನ್ನು ಹೇಗೆ ನೋಡ್ಕೊಳ್ತಾನೋ ಹಾಗೇನೆ ವೆಂಕಪ್ಪನ ಮಕ್ಕಳೆಲ್ಲರನ್ನೂ ಕೂಡ ನೋಡ್ಕೊಳ್ತಿರ್ತಾನೆ. ವಿಮಲೆಯಿಂದ, ವಿಮಲೆ ಮಲತಾಯಿ, ಅವಳಿಂದ ತುಂಬ ಸಂಕಟಕ್ಕೆ ಒಳಗಾದಂತಹ ಮಕ್ಕಳಿಗೆ ತಾನು ಹೋಗಿ ಬಟ್ಟೆ ಕೊಡಿಸೋದು, ತಾನು ಪ್ರೀತಿಯಿಂದ ನೋಡ್ಕೊಳ್ಳೋದು, ಏನಾದರೂ ತೆಕ್ಕೊಡೋದು, ಹೀಗೆ ಅವ್ರ ಬಗ್ಗೆ ಬಹಳ ಕಾಳಜಿಯನ್ನು ವಹಿಸ್ತಿರ್ತಾನೆ. ಅದರಲ್ಲೂ ಮೊದಲನೇ ಮಗ ನಿರಂಜನ, ವೆಂಕಪ್ಪನ ಮೊದಲನೇ ಮಗ BL ಓದಬೇಕು ಅಂತಂದಾಗ ಅವನನ್ನು BLಗೆ ಸೇರಿಸ್ತಾನೆ ಅವನು, ನೀನು ಓದು, ನೀನು ನನ್ನ ಜೊತೆಲೇ ಕೆಲಸ ಮಾಡುವಂತೆ ಅಂತ ಹೇಳಿ. ಎರಡನೇ ಮಗಳು ಜಮುನಾ ವಯಸ್ಸಿಗೆ ಬಂದಾಗ ವೆಂಕಪ್ಪ ತುಂಬ ಕಷ್ಟದಲ್ಲಿರ್ತಾನೆ, ಸಾಲ ಮಾಡ್ತಿರ್ತಾನೆ. ಗಂಡನಿಗೆ ಕಾಣದ ಹಾಗೆ ಇವಳು ಕುಸುಮೆ ಕೂಡ ಅವಳಿಗೆ ವೆಂಕಪ್ಪನಿಗೆ ಸಾಲವನ್ನು ಕೊಡ್ತಾ ಇರ್ತಾಳೆ, ದುಡ್ಡೆಲ್ಲ ಕೊಡ್ತಿರ್ತಾಳೆ. ಇದು ಇವನು ಗೊತ್ತಾಗೋದೇ ಇಲ್ಲ. ಒಂದ್ಸಲ ಅವಳ ಏನು ಕೈ ಬರಹದ ಒಂದು ಪುಸ್ತಿಕೆ ಸಿಕ್ಕಾಗ ಮಾತ್ರ ಗೊತ್ತಾಗುತ್ತೆ ಅವನಿಗೆ, ಓ ಇಷ್ಟೆಲ್ಲ ಹಣವನ್ನು ನನ್ಗೆ ಗೊತ್ತಿಲ್ಲದೆ ಕೊಟ್ಟಿದ್ದಾಳೆ, ನಾನು ಕೇಳಿದರೆ ಕೊಡಲೇ ಇಲ್ಲ, ನಾನು ಕಷ್ಟದಲ್ಲಿದ್ದೆ ಎಷ್ಟೊಂದು ಸಲ, ಅವನ ಗೆಳೆಯ ಒಬ್ಬ ಮೋಸ ಮಾಡಿ ಇವನು ಕಷ್ಟದಲ್ಲಿರ್ತಾನೆ, ಆ ಸಂದರ್ಭದಲ್ಲಿ ಇವಳು ಕೊಟ್ಟಿರೋದೇ ಇಲ್ಲ ಗಂಡಂಗೆ, ಆದರೆ ವೆಂಕಪ್ಪಂಗೆ ಕೊಟ್ಟಿರ್ತಾಳೆ. ಇದೆಲ್ಲವೂ ಕೂಡ ಅವನಿಗೆ ಸ್ವಲ್ಪ ಬೇಸರ ಆಗುತ್ತೆ. ಈ ನಡುವೆ ಸ್ವಲ್ಪ ಮನಸ್ಸು ಮಾತು ಮನೆ ಕೂಡ ದೂರ ಆಗುತ್ತೆ. ಬೇರೆ ಇನ್ನೊಂದು ಕಡೆಯಲ್ಲಿ ಅವನು ಮನೆಯನ್ನು ತೆಗೆದುಕೊಂಡಿರ್ತಾನೆ, ಹಾಗಾಗಿ ದೂರ ಆಗಿರುತ್ತೆ. ಹೀಗೆ ಈ ಒಂದು ಪರಿಸ್ಥಿತಿಯಲ್ಲೇ ವೆಂಕಪ್ಪ ಮತ್ತು ಸುಬ್ಬಯ್ಯ ಇಬ್ಬರೂ ಕೂಡ ಬಹಳ ಏನು ಖಾಸಾ ದೋಸ್ತಿಗಳು, ಕೃಷ್ಣ ಕುಚೇಲರಿದ್ದಂಗೆ ಅಂತ ಎಲ್ಲರೂ ಮಾತಾಡ್ತಿರ್ತಾರೆ. ಅಂಥ ದೋಸ್ತಿ ಸ್ವಲ್ಪ ದೂರ ಆಗಿರುತ್ತೆ. ಇಲ್ಲಿ ಇನ್ನೊಂದು ಮದುವೆ ಮಾಡಿಕೊಂಡಂತಹ ವೆಂಕಪ್ಪ ತುಂಬ ಸಂಕಟ ಪಡ್ತಾನೆ, ತನ್ನ ಮಕ್ಕಳನ್ನು ಈ ಮಲ್ತಾಯಿ ಕೈ ಕೊಟ್ಟನಲ್ಲ ಅಂತ. ಆದರೆ ಹೆಣ್ಣಿನ ವ್ಯಾಮೋಹ, ಅವಳನ್ನೇ ಮತ್ತೆ ಮತ್ತೆ ಪುಸಲಾಯಿಸುವ ಕೆಲಸ. ಅವಳಂತೂ ಈ ಮಕ್ಕಳು ಇಲ್ಲಿರೋದೇ ಬೇಡ, ಅವ್ರ ಅಜ್ಜಿ ಮನೆಗೆ ಬಿಟ್ಬಿಡಿ ಆ ಮಕ್ಕಳನ್ನು, ಆ ಮಕ್ಕಳಿದ್ರೆ ನಾನು ಮನೆಗೆ ಬರೋದಿಲ್ಲ. ಅವಳು ಗರ್ಭಿಣಿಯಾಗಿ ಅವಳು ಕೂಡ ತವ್ರ ಮನೆಗೆ ಹೋಗ್ತಾಳೆ. ಹೋಗುವಂಥ ಸಂದರ್ಭದಲ್ಲಿ ಹೇಳ್ತಾಳೆ, ಆ ಮಕ್ಕಳು ಮನೇಲಿರೋ ತನಕ ನಾನು ಬರೋದಿಲ್ಲ ಅಂತ ಹೇಳಿ. ಹೀಗೆ ಅವನ ಬದುಕು ಸಾಗ್ತಾ ಇರುತ್ತೆ. ಇಲ್ಲಿ ಕುಸುಮ ತನ್ನ ಏನು ಭಾಗ್ಯ, ಮಕ್ಕಳ ಭಾಗ್ಯವನ್ನು ಪಡೆದುಕೊಳ್ಳಕ್ಕೆ ಕಂಡುಕೊಂಡಂಥ ದಾರಿ ಇತ್ತಲ್ಲ, ಇದು ಬಹಳ ವಿಶ್ವಾಸದ್ರೋಹದ ಕೆಲಸವಾಗಿ ಕೊನೆಯ ಒಂದು ಸಂದರ್ಭದಲ್ಲಿ ಸುಬ್ಬಯ್ಯಂಗೆ ಗೊತ್ತಾಗ್ಬಿಡುತ್ತೆ. ಸುಬ್ಬಯ್ಯ ಅನಾರೋಗ್ಯಕ್ಕೆ ಈಡಾಗಿರ್ತಾನೆ. ಆ ಸಂದರ್ಭದಲ್ಲಿ ವೈದ್ಯರು ಬಂದ್ಬಿಟ್ಟು ಹೇಳ್ತಾರೆ, ಏನು ಸುಬ್ಬಯ್ಯ, ನಾನು ಎಷ್ಟೊಂದು ವಿಷಯಗಳನ್ನ ನಿನ್ನ ಹತ್ರ ಹೇಳಿದೆ, ನೀನು ರೆಸ್ಟ್ ಬೇಕು, ನಿನಗೆ ವಿಶ್ರಾಂತಿ ಬೇಕು, ನಿನಗೆ ನೀನು ತೆಗೆದುಕೊಳ್ತಾ ಇಲ್ಲ, ನೀನು ನಿನ್ನ ಹೆಂಡತಿಯನ್ನು ಕೂಡಬೇಡ ಅಂತ ಹೇಳಿದ್ದೆ, ಅವಳು ನೋಡಿದ್ರೆ 3-4 ತಿಂಗಳ ಗರ್ಭಿಣಿಯಾಗಿ ಕಾಣಿಸ್ತಿದ್ದಾಳೆ ಅಂತ. ಇವನ್ಗೆ ಆಶ್ಚರ್ಯ ಆಗುತ್ತೆ, ನಾನು ಹಾಗೆ ನಡ್ಕೊಂಡೇ ಇಲ್ಲ ಹೇಗೆ ಅಂತ. ಕೊನೆಗೆ ಅನುಮಾನ ದಟ್ಟ ಆಗ್ತಾ ಹೋಗುತ್ತೆ. ತುಂಬ ಜನ ಗೆಳೆಯರು ಇವನ ಹತ್ರ ಹೇಳಿರ್ತಾರೆ, ನೀನು ಹಾವಿಗೆ ಹಾಲೆರ್ದಂಗೆ ವೆಂಕಪ್ಪಂಗೆ ಸಹಾಯ ಮಾಡ್ತಿದ್ಯಾ ಅಂತ. ಅದೆಲ್ಲವನ್ನ ಇವನು ನೆನಪಿಸ್ಕೊಳ್ತಾನೆ, ಆದರೆ ಕೇಳೋದೇ ಇಲ್ಲ. ಈ ರೀತಿಯ ಒಂದು ಪರಿಸ್ಥಿತಿ ಹೇಗಾಯಿತು, ಯಾಕಾಯಿತು, ಯಾವಾಗಾಯಿತು ಏನನ್ನೂ ಕೂಡ ಕುಸುಮೆ ಹತ್ರ ಕೇಳೋದೇ ಇಲ್ಲ. ಅವಳು ಸ್ವಲ್ಪ ಕಡಿಮೆನೇ ಮಾತಾಡ್ತಿರ್ತಾಳೆ. ಅವಳಿಗೂ ಗೊತ್ತಾಗಿರುತ್ತೆ ಇವನು ಗೊತ್ತಾಗಿದೆ ಅಂತ. ಇವನಿಗೂ ಕೂಡ ಮಾತಾಡಿಸ್ಬೇಕು ಅಂತ ಅನ್ಸೋದಿಲ್ಲ. ತುಂಬ ಅನಾರೋಗ್ಯ ಆಗುತ್ತೆ. ತನಗೆ ಇದ್ದಂತಹ ಆಸ್ತಿಯನ್ನೆಲ್ಲ ನಿರಂಜನನನ್ನು ರಕ್ಷಕ ಅಂತ ಹೇಳಿ ಬರೆದು ವಿಲ್ ಬರೀತಾನೆ. ಕೊನೆಯ ದಿನಗಳನ್ನ ಎಣಿಸ್ತಿರ್ತಾನೆ. ಇನ್ನೇನು ಕಣ್ಮುಚ್ಕೊಳ್ಳೋ ಹೊತ್ತಲ್ಲಿ ಜಮುನಾ ಅಂದರೆ ವೆಂಕಪ್ಪನ ಎರಡನೇ ಮಗಳು, ಇವನೇ ಒಂದು ಉಪಾಧ್ಯಾಯನಿಗೆ ಕೊಟ್ಟು ಮದುವೆ ಮಾಡಿರ್ತಾನೆ. ಆ ಮಗು ಬಂದು ಕೇಳುತ್ತೆ, ಕುಸುಮೆ ಜೊತೆ ನೀನು ಮಾತಾಡು, ಯಾಕೆ ನೀವಿಬ್ಬರು ಮಾತಾಡ್ತಾ ಇಲ್ಲ, ಗೊತ್ತಾಗುತ್ತಲ್ಲ ಮನೆಯಲ್ಲಿ, ಹಾಗೆ ಬಂದು ಕೇಳುವಾಗ ನೀನು ಮಾತಾಡು ಅಂತ ಅವಳೇ ಒತ್ತಾಯ ಮಾಡ್ತಾಳೆ. ಕುಸುಮೆಯನ್ನು ಕರೆದು ಮಾತಾಡ್ತಾನೆ. ಕೊನೆಯ ಪ್ಯಾರ ಅಂತೂ ನಿಜವಾಗ್ಲೂ ಕಣ್ಣಂಚಲ್ಲಿ ನೀರು ಬರುತ್ತೆ. ಅವನು ಹೇಳ್ತಾನೆ, ಅವಳು ಕುಸುಮೆ ಬಂದು ಹೇಳ್ತಾಳೆ, ಅವ್ನ ಕಾಲು ಹಿಡ್ಕೋತಾಳೆ, ನಾನು ತಪ್ಪು ಮಾಡಿಬಿಟ್ಟೆ, ಕ್ಷಮಿಸಿ ನನ್ನ, ನಾನು ಹುಚ್ಚಿ, ನಾನು ಮರುಳಿ, ತಪ್ಪು ಮಾಡಿದ್ದೀನಿ ನಾನು ಅಂತ. ಆಗ ಸುಬ್ಬಯ್ಯ ಒಂದು ಮಾತು ಹೇಳ್ತಾನೆ, ಇಲ್ಲ ಇಲ್ಲ, ಅದನ್ನೆಲ್ಲ ಮರ್ತು ಬಿಡು, ನನಗೇನು ದ್ವೇಷ ಇಲ್ಲ ಅಂತ. ಅಷ್ಟು ಉದಾರವಾದ ಮನಸ್ಸು. ಇಲ್ಲಿ ಸುಬ್ಬಯ್ಯನ ಪಾತ್ರ ಎಷ್ಟು ಚೆನ್ನಾಗಿ, ಎಲ್ಲೂ ಒಂದೇ ಒಂದು ಕಡೆನೂ ಅವನು ಯಾವುದೇ ರೀತಿಯ ಅನುಮಾನವನ್ನಾಗಲಿ ಅಥವಾ ಒಂದು ಕೆಟ್ಟತನವನ್ನಾಗಲಿ ಅವನು ಯಾವತ್ತೂ ಯಾವ ಕಾರಣಕ್ಕೂ ವ್ಯಕ್ತಪಡಿಸೋದಿಲ್ಲ. ಆ ರೀತಿಯಲ್ಲಿ ಸುಬ್ಬಯ್ಯನ ಒಂದು ಚಿತ್ರಣವನ್ನು ಕಟ್ಕೊಟ್ಟಿದ್ದಾರೆ.
ಇಲ್ಲಿ ಅವಳು ಪಶ್ಚಾತ್ತಾಪವನ್ನು ಪಡ್ತಾಳೆ. ಆದರೆ ವಿಶ್ವಾಸ ದ್ರೋಹ ಮಾಡಿದಂತಹ ವೆಂಕಪ್ಪ ಅಷ್ಟೊತ್ತಿಗಾಗಲೇ ಮನೆಗೆ ಬರೋದನ್ನು ನಿಲ್ಲಿಸಿರ್ತಾನೆ. ಅವನಿಗೂ ಗೊತ್ತಾಗಿರುತ್ತೆ ಇವನು ಅನಾರೋಗ್ಯ ಆಗಿ ಅವನು ಸ್ವಲ್ಪ ಹವೆ ಬದಲಾವಣೆ ಮಾಡಬೇಕು ಅಂದಾಗ ಬೆಂಗಳೂರಿಗೆ ಹೋದಾಗ ಇವನಿಗೆ ವಿಷಯ ಗೊತ್ತಾಗುತ್ತೆ, ಇವನು ಆಗಾಗ ಬಂದು ಹೋಗ್ತಿರೋದು ಮಾಡ್ತಿರೋದೆಲ್ಲ. ಆಗಲೂ ಇವನು ಎರಡನೇ ಮಗು ಹೆಣ್ಮಗು ಆಗುತ್ತೆ ಈ ನಡುವೆ. ಆಗಲೂ ಇವನು ಬರೀತಾನೆ ಒಂದು ಪತ್ರ, ನೀನು ನನ್ನ ಮನೆ ಹತ್ರ ಬರಕ್ಕೂಡ್ದು ಅಂತ ಹೇಳಿ ಬರೀತಾನೆ ಹೊರತು ಬೇರೆ ಏನೂ ಕೇಳೋದಿಲ್ಲ, ಪ್ರಸ್ತಾಪ ಮಾಡೋದಿಲ್ಲ. ಹಾಗೆ ಒಬ್ಬ ವಿಶ್ವಾಸಘಾತುಕನಾದ ಸ್ನೇಹಿತ ವೆಂಕಪ್ಪ ತನ್ನ ಜೊತೆಯಲ್ಲೇ ಇದ್ದಂತಹ ಸುಬ್ಬಯ್ಯನ ಕುಟುಂಬಕ್ಕೆ ಬಹಳ ಅನ್ಯಾಯ ಮಾಡ್ತಾನೆ. ಅದರ ಜೊತೆಗೆ ಈಕೆಯೂ ಕೂಡ ತನ್ನ ಜ್ಯೋತಿಷಿ ಹೇಳ್ದ ತನಗೆ ಮಕ್ಕಳ ಭಾಗ್ಯ ಇದೆ ಅಂಥೇಳಿ ತಾನು ಮಕ್ಕಳನ್ನು ಪಡ್ಕೊಳ್ಬೇಕು ಅಂತ ಆ ದಾರಿಯನ್ನು ತುಳಿತಾಳೆ. ಇದು ಬಹಳ ಒಂದು ಸಂಕೀರ್ಣವಾದ ವಿಷಯ. ಮತ್ತು ಇವತ್ತಿನ ಕಾಲಕ್ಕೂ ಇದು ಇವತ್ತಿನ ಕಾಲಘಟ್ಟದಲ್ಲೂ ಮೊನ್ನೆ ಕೂಡ ಪತ್ರಿಕೆಯಲ್ಲಿ ಓದ್ತಾ ಇದ್ದೆ, ಈ ಥರದ ಅನೇಕ ಘಟನೆಗಳು ಇವತ್ತಿಗೂ ನಡೀತಾನೆ ಇದೆ. ಅದು ನಾಳೆಗೂ ನಡೆಯುತ್ತೋ ಗೊತ್ತಿಲ್ಲ. ಆದರೆ ಬಹಳ ಒಂದು ಸಂಕೀರ್ಣವಾದ ವಿಷಯವನ್ನು ಇಟ್ಕೊಂಡು ಕುಟುಂಬದ ಈ ನೆಮ್ಮದಿ ಹಾಳಾಗೋದಿದೆಯಲ್ಲ, ಇದು ಒಂಥರ ಎಲ್ಲವನ್ನೂ ಕಳ್ಕೊಂಡ ಹಾಗೆ. ಎಷ್ಟೇ ಆಸ್ತಿ, ಹಣ, ಅಧಿಕಾರ ಸಂಪಾದನೆ ಮಾಡಿದ್ರು ನೆಮ್ಮದಿ ಇಲ್ಲ ಅಂತಂದಮೇಲೆ ಎಲ್ಲ ಹೋದ ರೀತಿಯಲ್ಲಿ ಅಲ್ವಾ. ಹಾಗೆ ಅವರು ಕಳೆದುಕೊಂಡಂಥ ನೆಮ್ಮದಿ ಕೊನೆಗೆ ಅವನನ್ನು ಸಾಯುವಂತೆ ಮಾಡುತ್ತೆ. ಅವನಿಗೆ ಅನಾರೋಗ್ಯವೂ ಇರುತ್ತೆ. ಕೊರಗಿ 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 ಕೊನೆಗೆ ಅವಳ ಕೈಯಲ್ಲೇ ಅವಳ ಕೈಯನ್ನೇ ಹಿಡಿದುಕೊಂಡು ಇದ್ದಾಗ ಅವನು ತೀರ್ಕೊಳ್ತಾನೆ. ಕುಸುಮೆಗೆ ತುಂಬ ಪಶ್ಚಾತ್ತಾಪ ಆಗುತ್ತೆ. ಕೊನೆಯದಾಗಿ ಅವಳು ಅಳ್ತಾಳೆ, ಅಷ್ಟು ಬಿಟ್ಟರೆ ಬೇರೆ ಏನೂ ಮಾಡಲಿಕ್ಕಾಗೋದಿಲ್ಲಲ್ಲ, ಅಳ್ತಾಳೆ. ಇಷ್ಟಕ್ಕೆ ಕಥೆ ಮುಗಿಯುತ್ತೆ. ಆದರೆ ಇಲ್ಲಿ ಶಿವರಾಮ ಕಾರಂತರು ಇವತ್ತಿಗೂ ಪ್ರಸ್ತುತವಾದ ಇಂಥ ವಿಷಯವನ್ನಿಟ್ಕೊಂಡು ಬಹಳ ಅಚ್ಚುಕಟ್ಟಾಗಿ ಕಥೆಯನ್ನು ಹೆಣೆದಿದ್ದಾರೆ, ಕಾದಂಬರಿಯನ್ನು. ಪುಟ್ಟ ಕಾದಂಬರಿ, ತುಂಬ ದೊಡ್ಡದೇನಿಲ್ಲ, 165 ಪುಟಗಳಿರುವಂತಹ ಕಾದಂಬರಿ. ನೀವೆಲ್ಲರೂ ಇದನ್ನು ಓದಿ ಇನ್ನಷ್ಟು ವಿವರಗಳನ್ನ ನೀವು ತಿಳ್ಕೊಳ್ಬಹುದು. ಕಥೆಯ ಒಂದು ಪುಟ್ಟ ಸಾರಾಂಶವನ್ನಷ್ಟೇ ನಾನಿಲ್ಲಿ ಹೇಳಲಿಕ್ಕೆ ಸಾಧ್ಯ ಆಯಿತು ಸಮಯದ ಮಿತಿಯೊಳಗಡೆ. ಹೆತ್ತಳ ತಾಯಿ ಅಂತೂ ಹೆತ್ತಳು ಅನ್ನುವಂತಹ ಒಂದು, ಅಂದರೆ ಯಾವುದೇ ದಾರಿಯನ್ನು ಮಾರ್ಗವನ್ನು ಬೇಕಾದ್ರೂ ಹಿಡಿಬಹುದು ಆ ರೀತಿಯ ಹೆರುವಿಕೆಗೆ ಅಂತನ್ನುವ ಒಂದು ಸಣ್ಣ ನೋವು ಕೂಡ ಉಳ್ಕೊಳ್ಳುತ್ತೆ. ಆದರೆ ಇಲ್ಲಿ ಎಲ್ಲೋ ಒಂದು ಕಡೆ ತುಂಬ ಪ್ರೀತಿಯಿಂದ ವೆಂಕಪ್ಪನ ಮಕ್ಕಳಿಗೂ ಸಹಾಯ ಮಾಡ್ತಾ, ವೆಂಕಪ್ಪನ ಕುಟುಂಬ, ಶೀಲಕ್ಕ ಅಂದ್ರೆ ಅವ್ನು ಬಹಳ ಪ್ರೀತಿ ಸುಬ್ಬಯ್ಯಂಗೆ, ಅಯ್ಯೋ ಶೀಲಕ್ಕ ಶೀಲಕ್ಕ ಅಂತ ಹಾಗೆ ನೋಡ್ಕೊಂಡಂತಹ ಕುಟುಂಬದಿಂದ ತನ್ನ ಕುಟುಂಬಕ್ಕೆ ಅನ್ಯಾಯ ಆಯಿತು, ತನ್ನ ಮನಸ್ಸಿಗೆ ದುಃಖ ಆಯಿತು ಅಂತ ತಿಳ್ಕೊಂಡಾಗ ಸುಬ್ಬಯ್ಯ ಎಷ್ಟೆಲ್ಲ ಕೊರಗಿರಬೇಕು.
ಈ ರೀತಿಯ ಅನೇಕ ಘಟನೆಗಳು ಈ ಇಡೀ ಕಾದಂಬರಿ ಉದ್ದಕ್ಕೂ ಬರುತ್ತೆ. ಆ ಒಂದು ಅಚ್ಚುಕಟ್ಟುತನ ಬರವಣಿಗೆಯಲ್ಲಿ ಇರಲಿ ಮತ್ತು ಆ ಘಟನೆಗಳನ್ನ ಹೆಣೆಯುವಲ್ಲಿ ಇರಲಿ, ಮತ್ತು ಕೊನೆ ತನಕ ಅವರು ಆ ಒಂದು ಸೂಕ್ಷ್ಮತೆಯನ್ನು ನಮ್ಗೆ ಗೊತ್ತಾಗೋ ಹಾಗೆ ಮಾಡೋದೇ ಇಲ್ಲ. ಅಂದರೆ ಅಲ್ಲಲ್ಲಲ್ಲಿ ನಾವು ಎರಡನೇ ಸಲ ಓದಬೇಕು, ಆವಾಗ ಮಾತ್ರ ಗೊತ್ತಾಗುತ್ತೆ, ಓ ಎಲ್ಲಿ ಇದಾಯಿತು ಅಂತ ಹೇಳಿ. ಕೊನೆ ತನಕ ಕೂಡ ಗೊತ್ತಾಗೋದಿಲ್ಲ. ಕೊನೆಯದಾಗಿ ಆ ಒಂದು ಏನು ಸಸ್ಪೆನ್ಸ್ ಅಂತೀವಲ್ಲ, ಅದನ್ನು ಇಟ್ಟಿದ್ದಾರೆ, ಕೊನೆಯ ಚರಣದಲ್ಲೇ ಅದನ್ನು ಇಟ್ಟಿದ್ದಾರೆ. ಹಾಗೆ ಈ ಇಡೀ ಕಾದಂಬರಿಯನ್ನು ಬರೆದಿದ್ದಾರೆ ಕಾರಂತರು. ಬಹಳ ಒಳ್ಳೆಯ ಕಾದಂಬರಿ. ಮಾನವನ ಸಂಬಂಧಗಳು, ನಂಬಿಕೆ ಎಲ್ಲವೂ ಕೂಡ ಎಷ್ಟು ಮುಖ್ಯ ಅಲ್ವಾ. ಸಂಬಂಧಗಳ ನಡುವೆ ನಂಬಿಕೆಯನ್ನು ಕಳ್ಕೊಂಡ್ರೆ ಇನ್ನೇನು ಉಳಿದಿರೋದೇ ಇಲ್ಲ ಅಲ್ಲಿ. ಅಂದರೆ ಎಲ್ಲವನ್ನ ಕಳ್ಕೊಂಡ ಹಾಗೆ ಅದು. ಆ ನಂಬಿಕೆಯ ಮೇಲೆ ಇಡೀ ಸಂಬಂಧ, ಇಡೀ ಬದುಕು, ಇಡೀ ವಿಶ್ವಾಸ ಎಲ್ಲವೂ ಕೂಡ ನಿಂತಿರುತ್ತೆ. ಬದುಕಿನ ಈ ಎಲ್ಲ ಘಟನೆಗಳು ಎಷ್ಟೋ ಸಲ ನಮ್ಮೆಲ್ಲರ ಒಳಗೆ ಒಂದು ರೀತಿಯ ತಲ್ಲಣವನ್ನು ಉಂಟು ಮಾಡುತ್ತೆ. ಇತ್ತೀಚೆಗೂ ನಾವು ಬಹಳಷ್ಟು ಈ ಥರದ ಘಟನೆಗಳನ್ನ ನೋಡ್ತಾ ಇದ್ದೀವಿ, ಕೇಳ್ತಿದ್ದೀವಿ. ಕಾರಂತರ ಅನೇಕ ಕಾದಂಬರಿಗಳಲ್ಲಿ ಇಂಥ ಅನೇಕ ಘಟನೆಗಳನ್ನ ನೀವು ಕೂಡ ಓದಿದ್ದೀರಿ. ಈ ಕಾದಂಬರಿಯನ್ನು ಓದುವ ಅವಕಾಶ ಈ Shivarama Karantha Vedike ನನಗೆ ಒದಗಿಸಿಕೊಟ್ಟಿದ್ದು. ಅದಕ್ಕಾಗಿ ದೀಪಕ ನಿಮಗೂ ಮತ್ತು ಕಾರಂತ ವೇದಿಕೆಗೂ ಇಬ್ಬರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ನಮಸ್ಕಾರ.